ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇವತ್ತು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್ ವತಿಯಿಂದ ಇವತ್ತೇನು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು ನಮ್ಮ ಸಮಿತಿ ವತಿಯಿಂದ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಇದು ಅಕ್ಟೋಬರ್ ತಿಂಗಳು. ಸುಮಾರು ಸರ್ತಿ ನಾವು ಜಿಲ್ಲಾಡಳಿತಕ್ಕೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಬೀದರ್ ಜಿಲ್ಲೆನಲ್ಲಿ ನಮ್ಮ ಕನ್ನಡ ಭಾಷೆ ಹೆಚ್ಚಿನ ಪ್ರಮಾಣದ ಉಳಿಬೇಕು. ಯಾಕಂದ್ರೆ ಕರ್ನಾಟಕ ರಾಜ್ಯದ ಕಿರೀಟವಾದಂಥ ಬೀದರ್ ಜಿಲ್ಲೆ, ಇಲ್ಲಿ ಅನೇಕ ಅನ್ಯ ಭಾಷೆಗಳು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ 60% ಕನ್ನಡ, ಉಳಿದ ಭಾಷೆಗಳಲ್ಲಿ ತಮ್ಮ ತಮ್ಮ ಭಾಷೆಗಳು ಅಳವಡಿಸ್ಕೊಳ್ಳಿ ಅಂತ ಸ್ಪಷ್ಟವಾಗಿ ಸರ್ಕ್ಯುಲರ್ ಪಾಸ್ ಮಾಡಿದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಬೀದರ್ ನಗರ ಎಲ್ಲ, ಬೀದರ್ ಜಿಲ್ಲಾದ್ಯಂತ ಏನು ತಾಲೂಕಾ ಹೋಬಳಿಗಳವ, ಬೀದರ್ ನಗರದ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಅನೇಕ ಶಿಕ್ಷಣ ಸಂಸ್ಥೆಗಳ ಮೇಲೆ ಇವತ್ತಿಗೂ ಕೂಡ ಕನ್ನಡ ಭಾಷೆಯಲ್ಲಿಂದ ಅವ್ರ ಸಂಸ್ಥೆ ಹೆಸರುಗಳು ಇಲ್ಲ. ಇದು ತೀವ್ರವಾಗಿ ನಾವು ಖಂಡಿಸ್ತೀವಿ. ಮತ್ತು ಅನೇಕ ಬ್ಯಾನರ್ಗಳು ಇವತ್ತು ನಾವು ನೋಡ್ತಾ ಇದ್ದೀವಿ, ಎಲ್ಲ ಹಬ್ಬದ ವಿಶೇಷವಾಗಿ ಹಬ್ಬದ ಒಂದು ಸೆಲೆಬ್ರೇಷನ್ಗಾಗಿ ಎಲ್ಲ ಗಾರ್ಮೆಂಟ್ಸ್ದವರು ಸಪ್ರೇಟಾಗಿ ಒಂದು ಬ್ಯಾನರ್ಗಳು ಹಾಕ್ತಿದ್ದಾರೆ. ಬೀದರ್ ತುಂಬ ಅವು ಹರಿದಾಡ್ತಾ ಇದ್ದಾವೆ ಅನ್ಯ ಭಾಷೆಗಳು ಬ್ಯಾನರ್ಸ್, ಇಂಗ್ಲೀಷ್ ಭಾಷೆಗಳು. ನಾವು ಇಂಗ್ಲೀಷ್ಗೂ ವಿರೋಧಿಗಳಲ್ಲ, ಹಿಂದಿ ವಿರೋಧಿಗಳಲ್ಲ, ಆದರೆ ಮೊಟ್ಟ ಮೊದಲನೇದಾಗಿ ಕನ್ನಡ, 60% ಕನ್ನಡ. ಈ ಒಂದು ವಿಚಾರವಾಗಿ ಜಿಲ್ಲಾಡಳಿತ ಸಂಪೂರ್ಣವಾಗಿ ಮಲಗಿದೆ ಅಂತಕ್ಕಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಇವತ್ತು ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ರೀತಿಯಿಂದ ಇಂಗ್ಲಿಷ್ ಬ್ಯಾನರ್ಗಳು ರಾರಾಜಿಸ್ತಾ ಇದ್ದಾವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಸ್ಥಳೀಯ ಶಾಸಕರದಂಥ ರಹೀಂ ಖಾನ್ ಅವ್ರದ್ದು ಸಂಸ್ಥೆಗಳು ಕೂಡ ಇದೆ. ಮತ್ತು ಅವರು ಉತ್ತರ ವಿಧಾನಸಭಾ ಶಾಸಕರಾಗಿ ಏನು ಕನ್ನಡ ಉಳಿಯುವಾಗ ಕೆಲಸ ಮಾಡಬೇಕಾಗ್ಯದ, ಅವ್ರು ಕೂಡ ಮಾಡ್ತಾ ಇಲ್ಲ. ಮೊನ್ನಿನ ದಿವಸ ನಾವು ಕೂಡ ವಿಧಾನಸಭೆದಾಗ ನೋಡಿದೀವಿ, ಅಲ್ಲಿ ಕೂಡ ಅವರು ಕನ್ನಡ ಭಾಷೆ ಆಡಲಿಕ್ಕೆ ಹಿಂದೆ ಮುಂದೆ ನೋಡಿದ್ದಾರೆ. ಅದನ್ನು ಕೂಡ ನಾವು ಖಂಡಿಸ್ತಾ ಇದ್ದೀವಿ. ನಾವು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಇವತ್ತು ಅನೇಕ ರೀತಿಯಿಂದ ನಾವು ನಮ್ಮದೇ ಆದಂಥ ಎಲ್ಲ ಸೋಷಿಯಲ್ ಮೀಡಿಯಾಗಳು ಯೂಸ್ ಮಾಡ್ಕೊಂಡು ಏನು ಬ್ಯಾನರ್ಗಳು ಅಳವಡಿಸಿದ್ದಾರೆ ಇತರ ಭಾಷೆನಲ್ಲಿ, ಆ ಭಾಷೆಗಳು ಬ್ಯಾನರ್ಸ್ ಎಲ್ಲ ವಿಡಿಯೋ ಮಾಡಿದ್ವಿ. ಇವತ್ತು ಬೀದರ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಏನು ಬಸ್ಗಳು ಇರ್ತಾವ, ಆ ಬಸ್ಗಳ ಮೇಲೆ ಕೂಡ ಇಂಗ್ಲೀಷ್ ಪದಗಳನ್ನು ಅಳವಡಿಸಿದ್ದಾರೆ. ಇದನ್ನು ಕೂಡ ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಅಂಥ ಖಾಸಗಿ ಸಂಸ್ಥೆಗಳ ಮಾಲೀಕರು ಕೂಡ ಜಿಲ್ಲಾ ಆಡಳಿತ ಎಚ್ಚರಿಕೆ ಕೊಡಬೇಕು, ಕನ್ನಡ ಬರ್ಲಿಕ್ಕೆ ಹಚ್ಚಬೇಕು. ಇನ್ನೊಂದು ಏನದ ಅಂದ್ರೆ, ಇವತ್ತು ಎಷ್ಟು ಬಿ ಪ್ರಿಂಟಿಂಗ್ ಪ್ರೆಸ್ಗಳವ, ಅಲ್ಲಿ ಮೊಟ್ಟ ಮೊದಲನೇದಾಗಿ ಕನ್ನಡ ಭಾಷೆ ಅಳವಡಿಸ್ಲಕ್ಕ ಜಿಲ್ಲಾ ಆಡಳಿತ ಅವ್ರಿಗೆ ಸುತ್ತೋಲೆ ಕೊಡ್ಬೇಕು. ಯಾಕಂದ್ರೆ ಆಡಳಿತ ಅಧಿಕಾರಿಗಳು ಈಗಾಗಲೇ ರಾಜ್ಯ ಸರ್ಕಾರ ಸುತ್ತೋಲೆ ಕೊಟ್ಟದ. ಕೆಲಸ ಯಾರು ಮಾಡಬೇಕು? ಅಧಿಕಾರಿಗಳು ಮಾಡಬೇಕು.
ಇದು ಹೊಣೆಗಾರಿಕೆ ಯಾರಿಗದ? ಅಧಿಕಾರಿಗಳಿಗದ. ಅಧಿಕಾರಿಗಳು ಕರೆಕ್ಟಾಗಿ ಕೆಲಸ ಮಾಡ್ತಾ ಇಲ್ಲ, ಅವರು ಜವಾಬ್ದಾರಿ ನಿರ್ವಹಿಸ್ತಾ ಇಲ್ಲ. ಅದಕ್ಕೆ ಇವತ್ತು ಬೇರೆ ಬೇರೆ ನಮ್ಮ ರಾಜ್ಯದಾಗ ಬೇರೆ ಬೇರೆ ಭಾಷೆಗಳು ರಾರಾಜಿಸ್ತವೆ. ಇದು ಒಂದು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಮತ್ತೆ ಇದೇ ಅಕ್ಟೋಬರ್ 15ನೇ ತಾರೀಕು ತನಕ ಎಲ್ಲರಿಗೆ ನಾವು ಗಡುವು ಕೊಡ್ತಾ ಇದ್ದೀವಿ. ಇವತ್ತು ಅಂಗಡಿಗಳಿರಲಿ, ಸರ್ಕಾರದ ಕಚೇರಿಗಳಿರಲಿ, ಇತರೆ ಸಂಸ್ಥೆಗಳಿರಲಿ, ಯಾವುದೇ ಇರಲಿ, ಆ ಸಂಸ್ಥೆಗಳ ಮೇಲೆ ಕನ್ನಡ ಬರಿಬೇಕು. ಸರ್ಕ್ಯುಲರ್ ಪ್ರಕಾರ 60% ಕನ್ನಡ ಬರೀಲೇಬೇಕು. ಒಂದು ವೇಳೆ ನೀವು ಕನ್ನಡ ಬರಲಿಲ್ಲ, ಅದು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದ್ರೂ ಕೂಡ ಮೊದಲನೇದಾಗಿ ಕನ್ನಡ ಬರಿಬೇಕು. ತದನಂತರ ನೀವು ನಿಮ್ಮ ಇಂಗ್ಲೀಷು, ಹಿಂದಿ, ಇತರೆ ಭಾಷೆ ಯಾವುದೋ ಹಾಕೋ ನಮ್ಗೆ ಅಭ್ಯಂತರ ಇಲ್ಲ. 60% ಏನು ಸರ್ಕ್ಯುಲರ್ ಇದೆ, ಆ ಪ್ರಕಾರ ನೀವು ಬರಲೇಬೇಕು. ಈ ವಿಚಾರ 15ನೇ ಅಕ್ಟೋಬರ್ ತನಕ ನಾವು ಎಲ್ರಿಗೂ ಕೂಡ ಗಡುವು ಕೊಡ್ತಾ ಇದೀವಿ. ಇವನ್ ಜಿಲ್ಲಾಡಳಿತಕ್ಕೂ ಕೂಡ ಕೊಡ್ತಾ ಇದೀವಿ, ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಆಯುಕ್ತರಿಗೂ ಕೊಡ್ತಾ ಇದೀವಿ, ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ ಕೊಡ್ತಾ ಇದೀವಿ. ಪೊಲೀಸ್ ಅಧೀಕ್ಷಕರಿಗೂ ಕೂಡ ಗಮನಕ್ಕೆ ನಾವು ನಾಳೆ ಹೋಗಿ ತರ್ತಾ ಇದೀವಿ. ಯಾಕಂದ್ರೆ ನಾವು ನಾಳೆ 15ನೇ ತಾರೀಕು ತನಕ ಗಡುವು ಕೊಟ್ಟು ನಾವು ಹೋಗಿ ಏನು ಹೊಸ ಕ್ರಾಂತಿ ನಾವು ಮಾಡ್ತಾ ಇದ್ದೇವೆ ಬೀದರ್ ಜಿಲ್ಲೆದಾಗ ಕನ್ನಡ ಉಳಿವಿಗಾಗಿ. ನಾಳೆಗೆ ಬಂದು ನಮಗೆ ಅರೆಸ್ಟ್ ಮಾಡೋದಾಗ್ಲಿ, ನಮ್ಮ ಮೇಲೆ ಕ್ರಮ ತಗೊಂಬೋದಾಗ್ಲಿ, ನಮ್ಮ ಮೇಲೆ FIR ಮಾಡೋದಾಗ್ಲಿ, ನೀವು ಭೀ ಮಾಡಿದಿರಂದ್ರೆ ಮುಂದಿನ ಕಾನೂನು ಹೋರಾಟ ನಾವು ಮಾಡಕ್ ಸಿದ್ಧರಿದ್ದೀವಿ. ಯಾಕಂದ್ರೆ ನಾವು ಜಿಲ್ಲೆನಲ್ಲಿ ಹುಟ್ಟಿವಿ, ಕನ್ನಡ ನಾಡಿಗಾಗಿ ಹುಟ್ಟಿವಿ, ಕನ್ನಡ ನಾಡಿಗಾಗಿ ನಾವು ದುಡಿತಾ ಇದ್ದೀವಿ. ನಮಗೆ ನೋವದ. ಇವತ್ತು ನಮ್ಮ ಭಾಷೆ ಉಳಿಬೇಕು. ಇವತ್ತು ಅನೇಕ ರೀತಿಯಿಂದ ನಮ್ಮ ಗಡಿ ಭಾಗದಾಗ ಅಕ್ಟೋಬರ್ 15ನೇ ತಾರೀಕು ನಂತರ ನಾವು ಔರಾದ್ ಹೋಗ್ತಾ ಇದ್ದೀವಿ, ಕಮಲ್ ನಗರ್ ಹೋಗ್ತಾ ಇದ್ದೀವಿ. ಫಸ್ಟ್ ಬೀದರ್ ಹೆಡ್ ಕ್ವಾರ್ಟರ್ ನಮ್ಮ ನೌಬಾದ್ ಹಿಡ್ಕೊಂಡು ನಾಯಕಮಾನ್, ಗುಂಪ, ಮೈಲೂರ್, ಓಲ್ಡ್ ಸಿಟಿ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾವು ಮಾಡ್ತಕ್ಕಂಥ ಎಲ್ಲೂ ಇಂಗ್ಲೀಷ್ ಭಾಷೆಗಳಿತ್ತು ಅಂದ್ರೆ ಅದಕ್ಕೆ ಸಂಪೂರ್ಣವಾಗಿ ನಾವು ಒಂದು ಕರಿಮಸಿಯನ್ನು ಬಳಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇದು ಅಲ್ಲಿ ಏನೋ ಸಮಸ್ಯೆಗಳಾದರೂ, ಮಾಲೀಕರ ಮಧ್ಯೆ ನಮ್ಮ ಮಧ್ಯೆ ಏನೋ ಸಮಸ್ಯೆಗಳಾದರೂ ಅದಕ್ಕೆ ನೇರವಾಗಿ ಜಿಲ್ಲಾಡಳಿತ ಹೊಣೆಗಾರಿಕೆ ಆಗ್ತದ. ಯಾಕಂದ್ರೆ ಅಲ್ಲಿ ಏನೋ ಆಗ್ತದ, ನಾವು ಕನ್ನಡ ಉಳಿಸ್ಬೇಕಂತ ನಾವು ನಡೆದೀವಿ, ಅದು ನಿಮ್ಮ ಡ್ಯೂಟಿ ಅದ. ಯಾರ ಡ್ಯೂಟಿ? ಕಮಿಷನರ್ ಡ್ಯೂಟಿ, ಆಡಳಿತ ಡ್ಯೂಟಿ ಮತ್ತು ಸಂಬಂಧಪಟ್ಟ ಶಾಸಕರ ಡ್ಯೂಟಿ. ಅವರು ಕ್ರಮಬದ್ಧವಾಗಿ ಸೂಚನೆ ಕೊಡೋಲ್ ಕಡೆಯಿಂದ ಇಷ್ಟೆಲ್ಲ ವ್ಯವಸ್ಥೆ ಹದಗೆಟ್ಟು ಹೋಗ್ಯದ, ಕನ್ನಡ ಉಳಿತಾ ಇಲ್ಲ. ಅದಕ್ಕೆ ಈ ವಿಚಾರವನ್ನು ನಮ್ಮ ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಹೀಂ ಖಾನ್ ಅವರು ಗಮನಕ್ಕೂ ತರ್ತಾ ಇದ್ದೀವಿ. ನಮ್ಮ ಬೀದರ್ ಇನ್ಚಾರ್ಜ್ ಮಿನಿಸ್ಟರ್ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರಿಗೂ ಕೂಡ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ ಮತ್ತು DC ಅವರಿಗೂ ಕೂಡ ಕೊಡ್ತಾ ಇದ್ದೀವಿ, ಕಮಿಷನರ್ ಅವರಿಗೂ ಕೊಡ್ತಾ ಇದ್ದೀವಿ. ಈಗಾಗಲೇ ಮಹಾನಗರ ಪಾಲಿಕೆ ಅಂತ ಆಗಿದೆ, ಅವರಿಗೂ ಕೂಡ ಹೊಸದಾಗಿ ಕಮಿಷನರ್ ಬಂದಿದ್ದಾರೆ. ಅವರು ಗಮನಕ್ಕೆ ಕೂಡ ನಾವು ನಾಳೆ ಅಥವಾ ನಾಡಿದ್ದು ಎಲ್ರಿಗೂ ಕೂಡ ಮನವಿ ಪತ್ರ ಮೂಲಕ 15ನೇ ತಾರೀಕು ಒಳಗಡೆ ಇವೆಲ್ಲ ನೀವು ತೆರವು ಮಾಡಬೇಕು, ಎಲ್ಲರಿಗೂ ನೋಟಿಸ್ ಕೊಡಬೇಕು. ಇದ್ದಂಥ ಬ್ಯಾನರ್ ಈಗಾಗಲೇ ಅನೇಕ ಕಡೆ ಬ್ಯಾನರ್ಗಳು ರಾರಾಜಿಸ್ತವೆ ಇಂಗ್ಲೀಷ್ ಭಾಷೆನಲ್ಲಿ, ಅವೆಲ್ಲ ತೆಗಿಬೇಕು. ಕನ್ನಡ ಯಾರಿಗಾರ ಹಾಕೋದಿತ್ತು ಅಂದ್ರೆ ಕನ್ನಡದಲ್ಲಿ ಹಾಕ್ರಿ. 60% ಫಸ್ಟ್ ಕನ್ನಡ ಹಾಕ್ರಿ, ಆನಂತರ ನೀವು ಉಳಿದ ಭಾಷೆಗಳು ನೀವು ಹಾಕ್ರಿ ಅಂತಕ್ಕಂಥ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. 15ನೇ ಅಕ್ಟೋಬರ್ ಒಳಗಾಗಿ ನೀವು ತೆಗಲಿಲ್ಲ ಅಂದ್ರೆ ಅದಕ್ಕೆ ನೇರ ಹೊಣೆಗಾರಿಕೆ ನೀವೇ ಆಗ್ತೀರಿ. ನಾವು ಮುಂದಿನ ಹೋರಾಟ ಹಂತ ಹಂತವಾಗಿ, ಗುಂಪು ಗುಂಪಾಗಿ ನಾವು ಏನು ಕೆಲಸ ಮಾಡಬೇಕಾದ ಕನ್ನಡ ಕಡೆಯಿಂದ ನಾವು ಮಾಡಲಿಕ್ಕೆ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಸಿದ್ಧ ಅದ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಸ್ವಾಮಿದಾಸ್ ಕೆಂಪೇನವರು, ಸಂಸ್ಥಾಪಕ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ, ಬೀದರ್. ಧನ್ಯವಾದ.